ಎಸ್ಎಸ್ಟಿವಿಯಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಸಂಪರ್ಕಿಸಿ.
ನನ್ನ ನಮಸ್ಕಾರಗಳು. ಮಾರುತ ಚಿತ್ರವನ್ನ ವೀಕ್ಷಣೆ ಮಾಡಿ ಅಂತ ಹೇಳಿ ಸಾಹೇಬರು ಮಂಜುನಾಥ್ ಬಾಬು ಸರ್ ಅವ್ರನ್ನ ನಾನು ವಿನಂತಿ ಮಾಡಿಕೊಂಡೆ ಮತ್ತು ಇಲಾಖೆಯವರು ಎಲ್ಲರೂ ಬಂದು ಚಿತ್ರವನ್ನು ವೀಕ್ಷಿಸಿ, ಯಾಕೆಂದ್ರೆ ನಾವು ಮಾಡಿರೋ ಸಿನಿಮಾ ಪ್ರಮುಖವಾಗಿ ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟಂಥದ್ದು. ಹಾಗಾಗಿ ಒಮ್ಮೆ ಸಿನಿಮಾವನ್ನು ವೀಕ್ಷಿಸಿ ನಿಮ್ಮ ಅಭಿಪ್ರಾಯವನ್ನ ಸಾರ್ವಜನಿಕರಿಗೆ ತಿಳಿಸಿ ಅಂತ ನಾನು ವಿನಂತಿ ಮಾಡಿಕೊಂಡಾಗ, ನಮ್ಮ ಕರ್ತವ್ಯ ಇದು, ನಮಗೇನೇ ಕೆಲಸ ಇದ್ರೂ ಕೂಡ ನಾವು ಬಂದು ಇಂಥ ಒಂದು ಕರ್ತವ್ಯವನ್ನು ನಿರ್ವಹಣೆ ಮಾಡ್ತೀವಿ. ನೀವು ಸಮಾಜಕ್ಕೆ ಬೇಕಾದಂಥ ಒಂದು ಅದ್ಭುತವಾದ ಸ-, ಸಂದೇಶವನ್ನ ನಿಮ್ಮ ಚಿತ್ರದ ಮುಖಾಂತರ ಕೊಡ್ತಾ ಇದ್ದೀರಿ, ನಾವು ಬಂದು ನಿಮ್ಗೆ ಸಹಕಾರ ಕೊಡ್ತೀವಿ ಅಂತ ಹೇಳಿ ಬ-, ನಾಲ್ಕು ಗಂಟೆಯಿಂದ ಎಲ್ಲರೂ ಕೂಡ ಇಲ್ಲಿ ಕೂತ್ಕೊಂಡು ಒಂದು ಒಂದೂವರೆ ಗಂಟೆ ಬೇರೆಯವ್ರಿಗೋಸ್ಕರ ಕಾಯ್ತಾ ಇದ್ವಿ. ಆದರೂ ಶೋ ಸ್ಟಾರ್ಟ್ ಆಗಿ ಇವಾಗೆಲ್ಲ ಕಾರ್ಯಕ್ರಮ ಮುಗಿದಿದೆ. ಚಿತ್ರವನ್ನ ಸಾಹೇಬರು ಮತ್ತು ಎಲ್ಲರೂ ಕೂಡ ವೀಕ್ಷಣೆ ಮಾಡಿದ್ದಾರೆ. ನಮ್ಮ ಕರೆಗೆ ಓಗೊಟ್ಟು ಚಿತ್ರ ವೀಕ್ಷಣೆಗೆ ಬಂದಂತ ಸಾಹೇಬರಿಗೆ ನಿರ್ಮಾಪಕರಾದ ಕೆ ಮಂಜೂರವರಿಂದ ಗೌರವ ಸಮರ್ಪಣೆ. ಅದೇ ರೀತಿ ಸಾಹೇಬರು ನಾರಾಯಣ ಸ್ವಾಮಿ ಅವರು, ಅವ್ರನ್ನ ಟೈಗರ್ ಅಂತ ಕರೀತಾರೆ ಅಂತ ಆಗ್ಲೇ ಹೇಳಿದೆ, ಅವರಿಗೂ ಕೂಡ ಕೆ ಮಂಜೂರ್ ಅವರಿಂದ ಗೌರವಾರ್ಪಣೆ ಮತ್ತು ಮಾಲಾರ್ಪಣೆ.
ರಮೇಶ್ ಸರ್, ಹಿಂಗೆ ನಿಂತ್ಕೊಳ್ಳಿ, ಒಂದು ನಿಮಿಷ ನಿಂತ್ಕೊಳ್ಳಿ.
ಈಗ ನಮ್ಮ ಪ್ರಯತ್ನದ ಬಗ್ಗೆ ಸಾಹೇಬರಿಬ್ಬರು ಕೂಡ ಮಾತನಾಡ್ತಾರೆ, ಅವರ ಅಭಿಪ್ರಾಯವನ್ನ ನಿಮ್ಮ ಮುಂದೆ ಇಡ್ತಾರೆ.
ಎಲ್ಲರಿಗೂ ನಮಸ್ಕಾರ. ಮೊಟ್ಟ ಮೊದಲನೇದಾಗಿ ನಾನು ಈ ಒಂದು ಚಿತ್ರದ ನಿರ್ದೇಶಕರು, ನನ್ನ ಆತ್ಮೀಯ ಗೆಳೆಯರಾದಂಥ ನಾರಾಯಣ್ ಸರ್ ಅವರಿಗೆ ನಮ್ಮ ಪೊಲೀಸ್ ಇಲಾಖೆ ವತಿಯಿಂದ ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇದು ಚಿತ್ರದ ನಿರ್ಮಾಪಕರಾದಂಥ ಕೆ ಮಂಜೂರು, ರಮೇಶ್ ಯಾದವ್ರವರು ಮತ್ತು ಅವರ ಚಿತ್ರತಂಡದವರು ನಮ್ಮ ಪೊಲೀಸ್ ಆಯುಕ್ತರ ಕಚೇರಿಗೆ ಬಂದು ಈ ಥರ ಒಂದು ಪ್ರೀಮಿಯರ್ ಶೋ ಇಟ್ಕೊಂಡಿದ್ವಿ, ಓನ್ಲಿ ಫಾರ್ ಪೊಲೀಸ್ ಅಂತ ಹೇಳಿದಾಗ ಆ, ಮತ್ತೆ ಇದರ ಚಿತ್ರದ ಬಗ್ಗೆ ಕೆಲವು ಮಾಹಿತಿ ಕೇಳಿದಾಗ ಬಹಳ ಉತ್ತಮವಾದಂಥ ಒಂದು ಮೆಸೇಜ್ ಏನು ಸಮಾಜಕ್ಕೆ ಕೊಡಬೇಕಾಗಿದೆ ಆ ವಿಷಯವನ್ನು ಕೇಳಿದಾಗ ನಾವೆಲ್ಲ ಬರ್ತೀವಿ ಅಂತ ಹೇಳಿ ತುಂಬ ಸಂತೋಷದಿಂದ ನಮ್ಮ ಪೊಲೀಸ್ ಅಧಿಕಾರಿ ಸಿಬ್ಬಂದಿಯವರು ಈ ದಿನ ಬಂದಿದ್ದೀವಿ, ಚಿತ್ರವನ್ನು ವೀಕ್ಷಣೆ ಮಾಡಿದ್ದೀವಿ. ನಿಜವಾಗ್ಲೂ ಚಿತ್ರ ಬಹಳ ಚೆನ್ನಾಗಿ ಬಂದಿದೆ. ವಿಶೇಷವಾಗಿ ಯಂಗ್ಸ್ಟರ್ಸ್ ಏನಿದ್ದಾರೆ ಅವರು ಈ ಒಂದು ಸೋಷಿಯಲ್ ಮೀಡಿಯಾ ಸರಿಯಾಗಿ ಅರ್ಥೈಸ್ಕೊಳ್ಳದೆ ಅದರಿಂದ ಎಷ್ಟು ಅನಾಹುತ ಆಗುತ್ತೆ ಅನ್ನೋದನ್ನ ಬಹಳ ಅರ್ಥಗರ್ಭಿತವಾಗಿ ಸಮಾಜಕ್ಕೆ ಒಂದು ಮೆಸೇಜ್ ಕೊಡುವಂತ ಒಂದು ಚಿತ್ರವನ್ನ ಆ, ಒಂದು ಪ್ರದರ್ಶನ ಮಾಡಿದ್ದಾರೆ, ಇದೊಂದು ನಿ- ನಿರ್ಮಾಣ ಮಾಡಿದ್ದಾರೆ. ಇದರಲ್ಲಿ ಎಲ್ಲಾ ರೀತಿಯ ಒಂದು ಮೆಸೇಜ್ ಕೊಡುವಂತ ವಿಷಯ ಇರೋದ್ರಿಂದ ಈ ಒಂದು ಚಿತ್ರ ಯಶಸ್ವಿಯಾಗಲಿ ಅಂತ ನಾನು ಎಲ್ಲ ನಮ್ಮ ಪೊಲೀಸ್ ಅಧಿಕಾರಿ ಸಿಬ್ಬಂದಿಯವರ ವತಿಯಿಂದ ಅವರಿಗೆ ನಾನು ಹಾರೈಸ್ತಾ ಇದ್ದೀನಿ. ಮತ್ತೆ ಆ, ಎಸ್ ನಾರಾಯಣ್ ಸರ್ನ ನಾನು ಈಗ ನೋಡ್ತಾ ಇಲ್ಲ, ಅವ್ರ ಎಲ್ಲ ಚಿತ್ರಗಳನ್ನ ಸಾಕಷ್ಟು ನಾವು ನೋಡಿದ್ದೀವಿ. ಪ್ರತಿಯೊಂದು ಚಿತ್ರದಲ್ಲಿ ಸಮಾಜಕ್ಕೆ ಒಂದು ಏನಾದ್ರೂ ಒಂದು ಮೆಸೇಜ್ ಕೊಡುವಂತ ಚಿತ್ರವನ್ನು ಅವರು ನಿರ್ದೇಶನ ಮಾಡ್ತಾರೆ. ಅದು ನಿಜವಾಗ್ಲೂ ನಾವೆಲ್ಲ ಮೆಚ್ಚುವಂಥದ್ದು. ಇತ್ತೀಚಿನ ದಿನಗಳಲ್ಲಿ ಹಲವಾರು ಚಿತ್ರಗಳನ್ನ ನಾವು ನೋಡ್ತೀವಿ. ಆ ಚಿತ್ರಗಳಲ್ಲಿ ಸಮಾಜಕ್ಕೆ ಯಾವ್ದಾದ್ರು ಒಂದು ಮೆಸೇಜ್ ಇದೆಯಾ ಅಂತ ಹೇಳಿದ್ರೆ ಹುಡುಕುವಂತ ಪರಿಸ್ಥಿತಿಯಲ್ಲಿ ಇರಬೇಕಾದ್ರೆ ಬಹಳ ಅತ್ಯುತ್ತಮವಾಗಿ ಒಂದು ಮೆಸೇಜ್ ಕೊಡುವಂತ ಚಿತ್ರವನ್ನ ತಯಾರು ಮಾಡಿದ್ದಾರೆ. ಇದರಿಂದ ಸಮಾಜಕ್ಕೆ ನಿಜವಾಗ್ಲೂ ಅನುಕೂಲ ಆಗುತ್ತೆ, ವಿಶೇಷವಾಗಿ ಪೊಲೀಸರಿಗೆ ತುಂಬಾ ಸಹಾಯ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಈ ಒಂದು ಉತ್ತಮವಾದ ಚಿತ್ರವನ್ನ ನಮ್ಮ ಎಲ್ಲ ಪೊಲೀಸ್ ಅಧಿಕಾರಿ ಸಿಬ್ಬಂದಿಯವರಿಗೆ ಈ ದಿನ ಕರೆಸಿ ಪ್ರದರ್ಶನ ಮಾಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಸಹ ನಾನು ಧನ್ಯವಾದ ಹೇಳ್ತಾ ಇದ್ದೀನಿ. ಈ ಚಿತ್ರ ಯಶಸ್ವಿಯಾಗಿ ನಡೆಯಲಿ, ಇದರಿಂದ ಸಮಾಜಕ್ಕೆ ಬಹಳಷ್ಟು ಉಪಯೋಗ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನಿಮಗೆ ಮತ್ತೊಮ್ಮೆ ಧನ್ಯವಾದ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. Thank you. Jai Hind, Jai Karnataka. Thank you. A C P Narayana Swamy ಅವರು ಎರಡು ಮಾತಾಡ್ಬೇಕು ಅಂತೇಳಿ ನಾರಾಯಣ್ ಸರ್ ಕೇಳ್ಕೊಂತಿದ್ದಾರೆ.
ಆ, ತುಂಬ ಸಂತೋಷ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ, ಪ್ರಪ್ರಥಮವಾಗಿ ನಮ್ಮ ಪೊಲೀಸ್ ಫ್ಯಾಮಿಲಿಗೆ, ನಮ್ಮ ಕುಟುಂಬಕ್ಕೆ ಆ, ಇದು ವಿಶೇಷವಾಗಿ ಪ್ರೀಮಿಯರ್ ದರ್ಶನವನ್ನ ಮಾಡಿಸಿದಂಥ ನಾರಾಯಣ್ ಅವರಿಗೆ ಮತ್ತು ಕೆ ಮ ಡಾಕ್ಟರ್ ಕೆ ಮಂಜುನಾ ಮಂಜು ಮತ್ತು ರಮೇಶ್ ಯಾದವ್ ಅವರಿಗೆ ವಂದಿಸ್ತೇನೆ. ಆ, ಕಲಾವಿದರಾಗಿ ಅವರ ತುಡಿತ, ಪೊಲೀಸ್ ಸಿಬ್ಬಂದಿ, ಆರ್ಮಿ ದೇಶದ ಹೊರಗಡೆ ಆ, ಸೈನಿಕರನ್ನ ಬಿಟ್ಟಿರೋದು ನಮಗೆ ಬೆನ್ನು ತೋರಿಸಿ ಶತ್ರುಗಳ ವಿರುದ್ಧ ಹೋರಾಡಿ ನಮ್ಮನ್ನ ಕಾಪಾಡಿದ್ದಾರೆ. ಆದರೆ ದೇಶದ ಒಳಗಡೆ ಇರುವಂತ ಸಮವಸ್ತ್ರಧಾರಿಗಳಿಗೆ ಅವ್ರು ಎಷ್ಟು ಕಷ್ಟಪಡ್ತಾರೆ ಅಂತ ಹೇಳಿ ಕಲಾವಿದರು ಈ ವಸ್ತುವನ್ನು ತಗೊಂಡಿರೋದಕ್ಕೆ ನಾನು ಮೊದಲು ಅವರನ್ನ ಅಭಿನಂದಿಸ್ತೇನೆ.
ಯಾಕೆ ಅಂತ ಹೇಳಿದ್ರೆ ಸೋಷಿಯಲ್ ಮೀಡಿಯಾ ಒಂದು ಜಯಂಟ್ ಮೀಡಿಯಾ. ಹಿಂದೆ ಸುಮಾರು ಮೂವತ್ ನಲವತ್ತು ವರ್ಷಗಳ ಹಿಂದೆ ಸೋಷಿಯಲ್ ಮೀಡಿಯಾ ಇಲ್ದಿದ್ದಾಗ ಕ್ರೈಮ್ ಆಗ್ತಾ ಇತ್ತು, ಕ್ರೈಮ್ ಆಗ್ತಿರ್ಲಿಲ್ಲ ಅಂತಲ್ಲ, ಶ್ರೀರಾಮಚಂದ್ರನ ಕಾಲದಿಂದನೂ ಆಗ್ತಾ ಇತ್ತು. ಆದ್ರೆ ಕ್ರೈಮ್ಗೆ ಆ ದೊಡ್ಡ ಮಟ್ಟದ ಕನೆಕ್ಷನ್ಸ್ ಇರಲಿಲ್ಲ. ಆದ್ರೆ ಸೋಷಿಯಲ್ ಮೀಡಿಯಾ ಅಂತ ಬರುವಂತ ಈ ಜಯಂಟ್ ಇದೆಯಲ್ಲ, ಎರಡು ಅಲಗಿನ ಕತ್ತಿಯ ರೂಪದಲ್ಲಿ ಒಳ್ಳೇದು ಮಾಡ್ತು, ಅಷ್ಟೇ ಕೆಟ್ಟದ್ದನ್ನು ಮಾಡೋದಕ್ಕೆ ಆ ಅವಕಾಶವನ್ನ ಯುವಜನತೆಗೆ ಕೊಡ್ತು. ಇವತ್ತಿನ ದಿನ ನಮ್ಮ ಭಾರತ ದೇಶದ ಜಿ ಡಿ ಪಿ ಅತಿ ಎತ್ತರಕ್ಕೆ ಹೋಗಿರ್ಬೇಕಾದ್ರೆ ಇದೇ ಸೋಷಿಯಲ್ ಮೀಡಿಯಾ ಕಾರಣ, ಇದೇ I T B T, ಇದೇ ವಾಟ್ಸಪ್, ಇದೇ ಫೇಸ್ಬುಕ್ ಎಲ್ಲದೂ ಕಾರಣ. ಹಾಗೇನೆ ಯುವ ಜನತೆ ಡ್ರಗ್ ಮಾಫಿಯಾ ಕೈಗೆ ಸಿಗಾಕೊಂಡಿದ್ದು, ಸೆಕ್ಸ್ ಮಾಫಿಯಾ ಕೈಗೆ ಸಿಗಾಕೊಂಡಿದ್ದು ಮತ್ತು ಹತ್ತು ಹಲವಾರು ಸಮಸ್ಯೆಗಳು ಹೊಸದಾಗಿ ಬೃಹದಾಕಾರವಾಗಿ ಬೆಳೆಯೋದಕ್ಕೂ ಇದೇ ಸೋಷಿಯಲ್ ಮೀಡಿಯಾ ಕಾರಣ. ಈ ಒಂದು ವಸ್ತುವನ್ನೇ ಎಳೆಯಾಗಿ ತೆಗೆದುಕೊಂಡು ಅದರಲ್ಲೂ ಅದ್ಭುತ ಕತೆಗಾರ, ಆ ಅದನ್ನ ದೊಡ್ಡ ದೊಡ್ಡ ಮಟ್ಟದ, ಅದರಲ್ಲೂ ಡಾಕ್ಟರ್ ರಾಜ್ಕುಮಾರ್ ಅಂತ ದೊಡ್ಡ ಮೇರು ನಟರನ್ನ ತನ್ನ ಡೈರೆಕ್ಷನ್ ನಲ್ಲೇನೆ ಮಾಡಿದಂತಹ ಅದ್ಭುತವಾದಂತಹ ಕಲೆಗಾರರವರು ನಾರಾಯಣ್ ಅವರು ಇದ್ರದ ಒಂದು ಎಳೆಯನ್ನ ಹಿಡ್ಕೊಂಡೋಗಿ ಒಂದು ಮೆಸೇಜ್ ಅನ್ನ ಕೊಟ್ಟಿದ್ದಾರೆ. ಇದು ನಮ್ಮ ಪೊಲೀಸರಿಗೆ ಅತ್ಯಂತ ಸಹಾಯಕ. ಯಾಕಾಗುತ್ತೆ ಅಂತ ಹೇಳಿದ್ರೆ, ಪೊಲೀಸರು ಲಾ ಅಂಡ್ ಆರ್ಡರ್ ಮೇಂಟೈನ್ ಮಾಡೋದಕ್ಕೆ, ಪೀಸ್ ಅಂಡ್ ಟ್ರಾಂಕ್ವಿಲಿಟಿ ಮೇಂಟೈನ್ ಮಾಡೋದಕ್ಕೆ ಸಾರ್ವಜನಿಕರು ಕೈ ಜೋಡಿಸಿದಾಗ ಮಾತ್ರ ಅದು ಅತ್ಯುತ್ತಮವಾಗಿ ಮೂಡಿ ಬರುತ್ತೆ, ಅದು ಸೊಲ್ಯೂಷನ್ ಸಿಗೋದಕ್ಕೆ ಸಾಧ್ಯ ಆಗುತ್ತೆ. ಆದ್ರೆ ನಾರಾಯಣ್ ಅವರು ಭಾರಿ ಕೆಲಸ ಮಾಡಿದ್ದಾರೆ ಇದರಲ್ಲಿ. ಏನು ಅಂತ ಹೇಳಿದ್ರೆ, ಒಬ್ಬೊಬ್ಬ ವ್ಯಕ್ತಿ ಕೊಡೋದ್ರ ಬದಲು ಇಡೀ ಒಂದು ಚಿತ್ರತಂಡ ಪರ್ಟಿಕ್ಯುಲರ್ ಆಗಿ ಆ, ದೇಶದ ಯುವ ಜನತೆಯ ಮನಸ್ಸಿನ ಆಳಕ್ಕೆ ಇಳಿಯೋದು ಸಿನಿಮಾ ಪ್ರಪಂಚ. ಆ ಸಿನಿಮಾದ ಮೂಲಕ ತಮ್ಮ ಹೃದಯ ಮತ್ತು ಆ, ಅವರ ಸಂಪೂರ್ಣ ಮೈಂಡಿಗೆ ಎಂಟ್ರಿ ಆಗುವಂತ ಒಂದು ವಿಚಾರವನ್ನ ನಾರಾಯಣ್ ಅವರು ಅದ್ಭುತವಾಗಿ ಸೃಷ್ಟಿ ಮಾಡಿದ್ದಾರೆ. ಅದರಲ್ಲಿ ಪರ್ಟಿಕ್ಯುಲರ್ ಆಗಿ ಆ, ಹೆಣ್ಣು ಮಕ್ಕಳನ್ನ ಯಾವ ರೂಪದಲ್ಲಿ ಎನ್ಮಾಸ್ ಈ ಕ್ರೈಮ್ನ ಸೈಬರ್ ಕ್ರೈಮ್ ಮೂಲಕ, ಸೋಷಿಯಲ್ ಮೀಡಿಯಾ ಮೂಲಕ ಅವರಿಗೆ ಗೊತ್ತಾಗದ ರೂಪದಲ್ಲಿ ಅವರ ಮನಸ್ಸಿನ ಭಾವನೆಗಳೊಂದಿಗೆ ಆಡಿ ಯಾವ ರೂಪದಲ್ಲಿ ಇಂಡಿವಿಜುವಲ್ ಆಗಿ ಒಬ್ಬೊಬ್ರಿಗೂ ಗೊತ್ತಾಗೋದಿಲ್ಲ, ಯಾರು ಕಷ್ಟಪಡ್ತಿದ್ದಾರೆ, ಯಾವ ಹೆಣ್ಮಗಳು ಕಷ್ಟಪಡ್ತಿದ್ದಾಳೆ ಅನ್ನೋದು ಗೊತ್ತಾಗೋದಿಲ್ಲ. ಅಂತಹ ಒಂದು ಆ, ವಿಚಾರವನ್ನ ತುಂಬಾ ಚೆನ್ನಾಗಿ, ಆ, ಯಾಕಂದ್ರೆ ಈ ಪಿಕ್ಚರ್ ಅನ್ನ ಹಳ್ಳಿಗಳಲ್ಲಿ ನೋಡ್ತಾರೆ. ಅವರುಗಳಿಗೆ ಎಷ್ಟೋ ಜನಕ್ಕೆ ಟೆಕ್ನಿಕಲಿ ಪರ್ಫೆಕ್ಟ್ ಇರೋದಿಲ್ಲ, ಸೈಬರ್ ಕ್ರೈಮಲ್ಲಿ ಹೇಗೆ ಅವರು ಕ್ಯಾಚ್ ಮಾಡ್ತಾರೆ, ಏನ್ ಮಾಡ್ತಾರೆ ಅಂತ ಹೇಳಿ. ಅಟ್ಲೀಸ್ಟ್ ಆ ತಂದೆ ತಾಯಿಯಂದರು ತಮ್ಮ ಮಕ್ಕಳನ್ನ, ಹೆಣ್ಮಕ್ಳನ್ನ ಈ ದೊಡ್ಡ ದೊಡ್ಡ ನಗರಗಳಿಗೆ, ಮೈಸೂರು, ಬೆಂಗಳೂರು, ಮಂಗಳೂರು ಈ ತರ ಕಳಿಸುವಂತ ಸಂದರ್ಭದಲ್ಲಿ ಕನಿಷ್ಠ ಅವರ ಮೊಬೈಲ್ ಫೋನಲ್ಲಿ ಏನ್ ನಡೀತಾ ಇದೆ, ಹೇಗೆ ನನ್ನ ಮಗಳು ಬಿಹೇವ್ ಮಾಡ್ತಿದ್ದಾಳೆ, ಏನ್ ವಿಚಾರ ಅಂತ ಹೇಳಿ ಅವ್ರಿಗೂ ಸಹ ಹೋಗುತ್ತೆ. ಈ ಸಿನಿಮಾ ಮಾಧ್ಯಮದ ಮೂಲಕ ಯಾವುದು ಟೆಕ್ನಿಕಲಿ ಹೇಳೋದಕ್ಕೆ ಸಾಧ್ಯ ಇಲ್ವೋ, ಪೊಲೀಸರಿಗೂ ಕೆಲವು ಸಂದರ್ಭದಲ್ಲಿ ಕಷ್ಟ ಆಗುತ್ತೋ, ಅದನ್ನ ಮನೆ ಮನೆಯಲ್ಲಿ ಅವರವರ ಮನೆಯಲ್ಲೇ ಕುಳಿತುಕೊಂಡು ನೋಡುವಂತಹ ಅದ್ಭುತವಾದಂತಹ ಒಂದು ಕೆಲಸವನ್ನ ಮಾಡಿದ್ದಾರೆ. ಇದು ಪೊಲೀಸರಿಗೆ ಕೈ ಜೋಡಿಸಿದ್ದಾರೆ ಅವರು. ಈ ಕ್ರೈಮ್ ಅನ್ನ ರೆಡ್ಯೂಸ್ ಮಾಡೋದಕ್ಕೆ ಅವರು ಕೈ ಜೋಡಿಸಿದ್ದಾರೆ. ಅದಕ್ಕಾಗಿ ಹಣ ಹಾಕಿದಂತ ಕೆ ಮಂಜುನಾಥ್ ಮತ್ತು ರಮೇಶ್ ಯಾದವ್, ಅದಕ್ಕೆ ಮೂರ್ತಿ ರೂಪ ಕೊಟ್ಟಂತ ಕಥೆಯನ್ನ ಬೆಳೆಸಿದಂತ ಅದ್ಭುತವಾದಂತ ಕಲೆಗಾರ ನಾರಾಯಣರವರಿಗೆ ಮತ್ತು ಈ ಸಿನಿಮಾದ ಹಿಂದೆ ಇರುವಂತ ಇಡೀ ಆ, ಕುಟುಂಬಗಳಿಗೆ ನಮ್ಮ ಪೊಲೀಸ್ ಕುಟುಂಬದಿಂದ ಆಭಾರಿಗಳು, ನಿಮಗೆ ವಂದನೆಗಳು. ಹಾಗೂ ಇದು ಪಿಕ್ಚರ್, ನಾನು ಈ ಮಾಸ್ ಪಿಕ್ಚರ್ಗಳು ಕೆಲವು ಯಶ್ದು ಮತ್ತೆ ಆ, ಈ ಕೆ ಜಿ ಎಫ್ ಇದು ಎಲ್ಲ ಆ ಥರದಲ್ಲಿ ದೊಡ್ಡದಾಗ ಆಗುತ್ತೋ ಇಲ್ಲೋ ನನಗೆ ಗೊತ್ತಿಲ್ಲ. ಆದರೆ ಇದು ಆದರೆ ನಮ್ಮ ಪೊಲೀಸರಿಗಂತೂ ಒಳ್ಳೇದಾಗುತ್ತೆ ಅನ್ನೋದು ಗೊತ್ತು. ಅದರಲ್ಲಿ ಹೊಡಿ ಬಡಿ ರಕ್ತ ಜಸ್ಟ್ ನೋಡಿದೀವಿ, ಆದ್ರೆ ಇದರಲ್ಲಿ ಒಂದು ಮೆಸೇಜ್ ಅನ್ನ ನೋಡಿದೀವಿ. ನಾ ಮಂಜುನಾಥ್ ಬಾಬು ಹೇಳಿದಾಗೆ ಇದು ಹೆಚ್ಚಿನ ಜನಗಳಿಗೆ ತಲುಪಲಿ, ತಲುಪಿ ಅದರಿಂದ ಸದುಪಯೋಗ ಪಡ್ಕೊಳ್ಳಿ. ಈ ಪಿಕ್ಚರ್ ಇಂದ ಸ- ಯಾವಾಗ ಆ, ಸಾರ್ಥಕ ಆಗುತ್ತೆ ಈ ಮೂರು ಜನಕ್ಕೆ ಅಂತ ಹೇಳಿದ್ರೆ, ಯಾವಾಗ ಹೆಣ್ಣು ಮಕ್ಕಳು ತಾವು ಮಾಡುವ ತಪ್ಪುಗಳನ್ನ ಅರಿತು ತಮ್ಮ ಎಚ್ಚರಿಕೆಯಲ್ಲಿ ತಾವಿರ್ತಾರೋ, ಇವರ ಬಂಡವಾಳಕ್ಕೆ ಲಾಭ ಬಂತು ಅಂತ, ಅದು ಒರಿಜಿನಲ್ ಲಾಭ ಬಂತು ಅಂತ ಹೇಳಿ ನಾನು ಕೂಡ ಭಾವಿಸ್ತೀನಿ ಅಂತ ಹೇಳ್ತಾ ಈ ಈ ಒಂದು ಕಾರ್ಯಕ್ರಮ ನಡೆಸ್ಕೊಟ್ಟಿದ್ದಕ್ಕೆ, ನಮಗೆ ಪ್ರೀಮಿಯರ್ ಶೋ ಕೊಟ್ಟಿದ್ದಕ್ಕಾಗಿ. ಇದು ಬಹುಶಃ ನಾನು ಈ ಇಪ್ಪತ್ತೈದು ವರ್ಷದಲ್ಲಿ ಮೊದಲ ಪಿಕ್ಚರ್ ನೋಡಿರೋದು. ನಾನು ಥಿಯೇಟರ್ಗಳಿಗೆ ಹೋಗೇ ಇಲ್ಲ, ಯಾಕೆಂತಂದ್ರೆ ಪೊಲೀಸ್ ಆದಾಗಿಂದ ಥಿಯೇಟರ್ಗೆ ಹೋಗೋ ಅವಕಾಶನೇ ಸಿಕ್ಕಿರ್ಲಿಲ್ಲ ನನಗೆ. ಸೊ ಹಾಗಾಗಿ ಇದು ಪ್ರಪ್ರಥಮ ಪಿಕ್ಚರು, ಇದು ಒಳ್ಳೆ ಪಿಕ್ಚರ್ ನೋಡಿದ್ದೀನಿ ಅಂತ ನನಗೆ ಸಂತೋಷ ಆಗಿದೆ. ನಾರಾಯಣ ಅವರಿಗೆ ಮತ್ತು ರಮೇಶ್ ಮಂಜು ಅವರಿಗೆ ಶುಭವಾಗಲಿ.
ಪೊಲೀಸ್ ಅಧಿಕಾರಿಗಳು ಮಾರುತ ಸಿನಿಮಾ ನೋಡಿ ಹೃದಯಪೂರ್ವಕ ಹೇಳಿದ್ದಾರೆ. ಯಾಕಂದ್ರೆ ಅವ್ರ ಟೈಮ್ ಇರಲ್ಲ, ಟ್ವೆಂಟಿ ಫೋರ್ ಇಂಟು ಸೆವೆನ್ ಸಾರ್ವಜನಿಕ ಸೇವೆಗಾಗಿ ಜೀವನ ಮಾಡಿಬಿಟ್ಟಿರ್ತಾರೆ. ನಾವು ಅನ್ಕೋತೀವಿ ಇಷ್ಟು ದಿನ ಕಿಡ್ನಾಪು, ಕಳ್ತನ, ಪೊಲೀಸ್, ಅವ್ರು ನೆಮ್ಮದಿಯಿಂದ ಇರೋಕ್ಕೆ ಸಾಧ್ಯನೇ ಇಲ್ಲ. ಅದೇ ಪೊಲೀಸ್ ಡಿಪಾರ್ಟ್ಮೆಂಟ್ ಅಂಥ ಕೆಲಸಗಳನ್ನ ಬಿಟ್ಟು ಜನಗಳು ಸೇವೆ ಮಾಡ್ತಾರೆ. ಇವ್ರಿಗೆಲ್ಲ ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಹೇಳ್ಬೇಕು ನಮ್ಮ ಕರ್ನಾಟಕ ಪೊಲೀಸ್ಗೆ. ಯಾಕಂದ್ರೆ ಅಂತ ಸೇವೆ ಮಾಡ್ತಾ ಇದ್ರೆ ಇವತ್ತು ಅಂಥವ್ರು ಬಂದು ಸಿನಿಮಾ ವೀಕ್ಷಣೆ ಮಾಡಿ ಮಾರುತ ಸಿನಿಮಾನ ಹೃದಯಪೂರ್ವಕ ಮಾಡ್ತಾರೆ. ನಿಜವಾಗ್ಲೂ ಈ ಥರ ಸಿನಿಮಾಗಳನ್ನ ನಾವು ಸಿನಿಮಾ ಮಾಡೋದು ದುಡ್ಡುಗೋಸ್ಕರ ಅಲ್ಲ, ಸಮಾಜಕ್ಕೊಂದು ಒಳ್ಳೆ ಮೆಸೇಜ್ ಕೊಡಬೇಕು, ಸಮಾಜ ಜನಗಳು ಬ- ತಿಳ್ಕೊಬೇಕು. ಇವತ್ತೆಲ್ಲ ಎಲ್ಲ ಆಲ್ಮೋಸ್ಟ್ ಆಲ್ ವಿದ್ಯಾವಂತರು ಜಾಸ್ತಿ ಇದ್ದಾರೆ, ಅದನ್ನು ತುಂಬಾ ಉಪಯೋಗ ಪಡ್ಕೋತಾರೆ, ಅದ್ರ ದುರುಪಯೋಗ ಪಡ್ಕೊಳ್ಳಿರ್ತಾರೆ. ಅದರಿಂದ ಈ ಥರ ಸಮ ಈ ಮಾರುತ ಸಿನಿಮಾದಲ್ಲಿ ಒಳ್ಳೆ ಮೆಸೇಜ್ ಕೊಟ್ಟ ನಿರ್ದೇಶಕರು, ನಾವು ಬಂಡವಾಳ ಹಾಕಿರ್ಬೋದು, ನಾವು ಬಂಡವಾಳ ಬರುತ್ತೆ, ಸಮಾಜಕ್ಕೆ ಒಂದು ಒಳ್ಳೆ ಮೆಸೇಜ್ ಕೊಟ್ಟಿವಿ. ನಿಜವಾಗ್ಲೂ ನಮ್ಮ ಆರಕ್ಷಕರು, ಪೊಲೀಸ್ ರಕ್ಷಕರಿದ್ದಾರಲ್ಲ, ಅವರಷ್ಟು ಸೇವೆ ಮಾಡೋರು ಏನು ಹೇಳ್ತಾರೆ, ದುಡ್ಡು ತಗೊಂಡ್ಬರ್ತಾರಂತೆ, ಹೇಳಕ್ಕೇನು ಈಸಿ, ಅವ್ರ ಕಷ್ಟ ಅವ್ರೊಬ್ಬರಿಗೆ ಗೊತ್ತಿರ್ತದೆ. ನಿಜವಾಗ್ಲೂ ನಿಮ್ಮ ಬಗ್ಗೆ ನಾವು ನಿಜವಾಗ್ಲೂ ಸರ್ ತಾವು ಬಂದು ಟೀಮ್ ನೋಡಿದ್ರೆ ನಿಮ್ಮೆಲ್ಲರೂ ನಾವು ಆಭಾರಿ ಚಿರಋಣಿಯಾಗಿರ್ತೀವಿ. Thank you, ಧನ್ಯವಾದಗಳು.
ಧನ್ಯವಾದಗಳು. ಆ, ಮಾಧ್ಯಮ ಗೆಳೆಯರಿಗೂ ಧನ್ಯವಾದಗಳು ಸರ್. ನಮಸ್ಕಾರ.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.